A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಬೆಂಗಳೂರು ಜಿಲ್ಲೆಯ ನನ್ನ ಎಲ್ಲ ಎ.ಐ.ಸಿ.ಸಿ. ಹ್ಯೂಮನ್ ರೈಟ್ಸ್ ಆಯೋಜಿಸಿದ್ದ ಪದಾಧಿಕಾರಿಗಳ ಸೇರ್ಪಡೆ ಕಾರ್ಯಕ್ರಮ ಮತ್ತು ನೇಮಕಾತಿ ಪತ್ರ ವಿತರಣೆ. ಈ ಕಾರ್ಯಕ್ರಮವನ್ನು ಸಮ್ಮುಖದಲ್ಲಿ ಯಶಸ್ವಿಯಾಗಿ ನಿರೂಪಿಸಿದ ಎಲ್ಲರಿಗೂ ಕೂಡ ನನ್ನ ಮತ್ತು ಎ.ಐ.ಸಿ.ಸಿ. ಹ್ಯೂಮನ್ ರೈಟ್ಸ್ ಕುಟುಂಬದವರಿಂದ ವಂದನೆಗಳು ಹಾಗೂ ಧನ್ಯವಾದಗಳು. ನಿಮ್ಮ ಸಹಕಾರ ಮತ್ತು ಪ್ರೋತ್ಸಾಹದಿಂದ ಈ ಸಣ್ಣ ಕಾರ್ಯಕ್ರಮ ಯಶಸ್ವಿಗೆ ಮುಖ್ಯ ಕಾರಣವಾಯಿತು. ಸ್ಥಳದ ಕೊರತೆ ಇದ್ದುದರಿಂದ ತಾಲೂಕು ಸದಸ್ಯರನ್ನ ಕರೆಯಲು ಸಾಧ್ಯವಾಗಲಿಲ್ಲ. ದಯಮಾಡಿ ಕ್ಷಮಿಸಿ. ಯಾರಿಗೂ ತೊಂದರೆ ಆಗದಂತೆ ಎಲ್ಲ ರೀತಿಯಲ್ಲಿ ಸುರಕ್ಷಿತವಾಗಿ ನೆರವೇರಿಸಲು ನಿಮ್ಮ ಸಹಕಾರಕ್ಕೆ ನನ್ನ ಮತ್ತು ಎ.ಐ.ಸಿ.ಸಿ. ಹ್ಯೂಮನ್ ರೈಟ್ಸ್ ಕುಟುಂಬದವರಿಂದ ಧನ್ಯವಾದಗಳು. ನಮ್ಮ ಮುಂದಿನ ಕಾರ್ಯಕ್ರಮ ಕನಿಷ್ಠ 500 ಜನರನ್ನ ಸೇರಿಸಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಶಕ್ತಿ ಪ್ರದರ್ಶನ ಮತ್ತು ಎ.ಐ.ಸಿ.ಸಿ. ಹ್ಯೂಮನ್ ರೈಟ್ಸ್ ಸಂಖ್ಯಾಬಲ ಮತ್ತು ರಾಜ್ಯ ಮತ್ತು ರಾಷ್ಟ್ರದ ನಾಯಕರ ಮುಂದೆ ನಾವು ಇದೇವೆ ಅಂತ ತೋರಿಸುವ ಕಾರ್ಯಕ್ರಮವಾಗಿದೆ. ನಿಮ್ಮ ಸಹಕಾರ ನಮಗೆ ಮುಖ್ಯ. ಈ ಕಾರ್ಯಕ್ರಮದಿಂದ ಅಷ್ಟು ಜನಕ್ಕೆ ಒಂದು ರೀತಿಯಲ್ಲಿ ಧೈರ್ಯ ಮತ್ತು ಸ್ಫೂರ್ತಿ ಉತ್ಸಾಹ ಎದೆಗಾರಿಕೆ ಬಂದಿದೆ ಅಂತ ನಂಬಿಕೆ ನಮಗಿದೆ. ಇದಕ್ಕೆಲ್ಲ ನಿಮ್ಮ ಸಹಕಾರ ಮುಖ್ಯ. ನನ್ನ ಧನ್ಯವಾದಗಳು ಮತ್ತು ಕೃತಜ್ಞತೆಯ ನಮಸ್ಕಾರಗಳು. ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ. ಎ.ಐ.ಸಿ.ಸಿ. ಹ್ಯೂಮನ್ ರೈಟ್ಸ್ ಎಲ್ಲ ಸದಸ್ಯರಿಗೆ ಮತ್ತು ಕುಟುಂಬದವರಿಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭರಾತ್ರಿ. ಆನಂದ್ ಪ್ರಕಾಶ್, ಅಧ್ಯಕ್ಷರು, ಬೆಂಗಳೂರು ಜಿಲ್ಲೆ.
ಎಲ್ಲರಿಗೂ ಸ್ವಾಗತ. ಅದರಂತೆ ವೇದಿಕೆ ಮೇಲೆ ಆಸೀನರಾದಂಥ ಬಿಜಾಪುರ, ಬಾಗಲಕೋಟೆ ಮತ್ತು ಕಲಬುರಗಿ, ಬೆಳಗಾವಿ ಉಸ್ತುವಾರಿ ಅಧ್ಯಕ್ಷರಾದ ಸಿದ್ದು ಕಾಲೇಜ್ ಅವರೇ, ಅದೇ ರೀತಿ ವಿಜಯಪುರ ಜಿಲ್ಲೆಯ ಸೆಕ್ರೆಟರಿ ಆದ ಅನಿಲ್ ಕೀಡ ಅವರೇ, ಅದೇ ರೀತಿ ನಮ್ಮ ಆತ್ಮೀಯರು ಹಾಗೂ ಆಕ್ಟಿವ್ ಆಗಿ ಕೆಲಸ ಮಾಡ್ತಿರುವ ರಶೀದ್ ಭಾಯಿ ಅವರೇ ಮತ್ತು ಬೆಂಗಳೂರು ಜಿಲ್ಲೆಯ ನೂತನವಾಗಿ ಆಯ್ಕೆಯಾದಂಥ ಆನಂದ್ ಪ್ರಕಾಶ್ ಅವರೇ ಮತ್ತು ಅದರಂತೆ ಇವತ್ತು ಏನು ಆಯ್ಕೆ ಆದಂತ ಎಲ್ಲ ಪದಾಧಿಕಾರಿಗಳೇ, ಇದು ಎ.ಐ.ಸಿ. ಹ್ಯೂಮನ್ ರೈಟ್ಸ್ ಅದ್ರ ಬಗ್ಗೆ ನೀವು ತಿಳ್ಕೊಬೇಕಾಗಿದೆ. ಮತ್ತು ಇದ್ರ ಏನು ನೇಚರ್ ಆಫ್ ವರ್ಕ್ ಯಾವ ತರ ನಡೀತದೆ, ಯಾವ ತರ ಕೆಲಸ ಮಾಡ್ತಾರೆ ಅನ್ನೋದು ನೀವು ತಿಳ್ಕೊಬೇಕಾಗಿದೆ. ಎ.ಐ.ಸಿ. ಹ್ಯೂಮನ್ ರೈಟ್ಸ್ ಅಂದ್ರೆ ಇದು ಕಾಂಗ್ರೆಸ್ ಪಕ್ಷದ ಒಂದು ಅಂಗಸಂಸ್ಥೆ ಇದು, ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಂತ. ಹ್ಯೂಮನ್ ರೈಟ್ಸ್ ಅಂದ್ರೆ ನಾವು ಮಾನವ ಹಕ್ಕುಗಳು ಎಲ್ಲೆಲ್ಲಿ ಉಲ್ಲಂಘನೆ ಆಗುತ್ತಲ್ಲ ಅಲ್ಲಿ ನಾವು ನಿಂತ್ಕೋಬೇಕಾಗತ್ತೆ. ಈ ಸುಮಾರು ಕಡೆ ಎಲ್ಲ ಅತ್ಯಾಚಾರ, ಅನ್ಯಾಯ, ರೇಪ್, ಕೊಲೆ ಎಲ್ಲ ನಡೀತಾ ಇದೆ. ಬಟ್ ಅವ್ರಿಗೆ ನ್ಯಾಯ ಕೊಡಿಸುವಂತವ್ರು ಯಾರು ಇಲ್ಲ. ಏನಾಗ್ತಾ ಇದೆ, ಏನಾದ್ರು ಸಮಸ್ಯೆ ಆದ್ರೆ
ಈ ಕನ್ನಡ ಎರಡು ಮೂರು ಮಂದಿ ಮಾತಾಡಿದ್ರು. ನಮ್ಮ ಉತ್ತರ ಕರ್ನಾಟಕ ಭಾಷೆ.
ಇಲ್ಲ, ಮಾತಾಡಿ, ಉತ್ತರ ಕನ್ನಡದ ಇದಾರೆ.
ಆ ಭಾಷೆಯಲ್ಲೇ ಮಾತಾಡಿ, ಉತ್ತರ ಕನ್ನಡ ಭಾಷೆಯಲ್ಲೇ ಮಾತಾಡಿ, ನಾವು
ಸ್ವಲ್ಪ.
ವೇದಿಕೆಯಲ್ಲಿ ಆಸನರಾದ ನಮ್ಮ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಚಂದ್ರಕಾಂತ್ ನಾಯಕ್ ಸರ್ ಅವರೇ ಮತ್ತು ನಮ್ಮ ಬಿಜಾಪುರ ಸೆಕ್ರೆಟರಿ ಆದ ರಶೀದ್ ಸಿದ್ದಿಕರ್ ಅವರೇ ಮತ್ತು ರಾಜಾ ಅಮ್ನಾಪುರ ಅವರೇ, ಆನಂದ್ ಪ್ರಕಾಶ್ ಅವರೇ, ನಮ್ಮ ಉಪಾಧ್ಯಕ್ಷರಾದ ರಾಮನ ಅವರೇ, ಇಲ್ಲಿ ನಡೆದಂತ ಎಲ್ಲ ಅಣ್ಣ ತಮ್ಮಂದಿರೇ, ಇವತ್ತು AICC human rights ವತಿಯಿಂದ ಒಂದು ಪದಾಧಿಕಾರಿಗಳ ಕಾರ್ಯಕ್ರಮವನ್ನು ನಡೆಯಿತು. ಬಹಳ ಸರಳತೆಯಿಂದ ನಡೆಯಿತು. ನಮ್ಗೆ ಬಹಳಷ್ಟು ಖುಷಿ ಪಡೆಯಿತು. ಇದೇ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಹ್ಯೂಮನ್ ರೈಟ್ಸ್ ನಮ್ಮ ರಾಜ್ಯಾಧ್ಯಕ್ಷರು ನನಗೆ ಉಸ್ತುವಾರಿ ಅಧ್ಯಕ್ಷ ಪೋಸ್ಟ್ ಕೊಡೋಣ ಒಬ್ರು ಇದ್ದಿದ್ದಿಲ್ಲ. ಸಿಂಗಲ್ ನನಗೆ ಪೋಸ್ಟ್ ಬರೋಣ ನನಗೆ ಕಾಂಗ್ರೆಚುಲೇಷನ್ ಹೇಳೋರು ಒಬ್ರು ಇದ್ದಿದ್ದಿಲ್ಲ ಅಲ್ಲಿ. ಈಗ ಒಮ್ಮೆಲೆ ಇವರಿಗೆ ಒಂದು ಪೋಸ್ಟ್ ಕೊಡೋಕ್ಕಿಂತ ಮುಂಚೆ 100 ಮಂದಿ ಇಲ್ಲಿ ಮುಂದೆ ಕೂತಾರೆ. ಆದ್ರೆ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ 38,000 AICC human rights member ಅದ ಮತ್ತು ವಿಜಯಪುರ ನಗರದಲ್ಲಿ 9,312 ಮೆಂಬರ್ಸ್ ಅದಾರ. ಯಾಕಂದ್ರೆ ನಾವು ಅಷ್ಟು ಬಹಳ ಪವರ್ಫುಲ್ ಆಗಿ ಬೆಳೆದಿದ್ದೈತಿ ಬಿಜಾಪುರದಲ್ಲಿ. ಅದ್ರಾಗ ನಾವು ಬಿಜಾಪುರ ಸಿಸ್ಟಮ್ ಏನ್ ಮಾಡಿವ ಅಂದ್ರ, ಬಿಜಾಪುರ ನಗರದಲ್ಲಿ ಒಂದು ವಾರ್ಡಿಗೆ ಒಂದು ಅಧ್ಯಕ್ಷ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.